ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಚಟ್ನಿ ಪಕ್ಕದಲ್ಲಿ ಯಾಕೆ ಬೂತ್ ಕುಂಬಳಕಾಯಿ ಪೀಸ್ ಇಟ್ಕೊಂಡಿದ್ದಾರೆ ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ, ಈ ದಿನ ಮಾಡ್ತಾರಂಥದ್ದು ಬೂತ್ ಕುಂಬಳಕಾಯಿ ಸಿಪ್ಪೆ ಉಪಯೋಗಿಸ್ಕೊಂಡು ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ನಿಜವಾಗ್ಲೂ ಸಖತ್ತಾಗಿದೆ ಟೇಸ್ಟು, ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ಇಡೀ ಬೂತ್ ಕುಂಬಳಕಾಯಿ ತಂದಾಗ ಯಾವುದೇ ಒಂದು ಪಾರ್ಟ್ ಕೂಡ ವೇಸ್ಟ್ ಆಗಿರೋದ್ರಿಂದ ನಾವು ಉಪಯೋಗಿಸ್ಕೊಳ್ಬೋದು. ಸ್ವಲ್ಪ ಸಮಯ ಕೊಡಬೇಕಾಗತ್ತೆ ಅಷ್ಟೇ. ನಾನು ಈ ದಿನ ಸಿಪ್ಪೆ ಉಪಯೋಗಿಸ್ಕೊಂಡು ಚಟ್ನಿ ಮಾಡ್ತೀನಿ. ಸಿಪ್ಪೆನ ಉಂಡೆ ಇದ್ದಲ್ಲೇ ಬೂತ್ ಕುಂಬಳಕಾಯಿ ತೊಳೆದು ಚೆನ್ನಾಗಿ ಬಟ್ಟೆಯಿಂದ ಒರೆಸಿ ಇಟ್ಕೊಂಡು ನಂತರ ಬೂತ್ ಕುಂಬಳಕಾಯಿ ಕಟ್ ಮಾಡಿದ್ದೆ. ಒಂದು ದಿನ ಫ್ರಿಜ್ನಲ್ಲಿಟ್ಟು ಮಾರನೆಗೆ ಈ ಸಿಪ್ಪೆನ ಉಪಯೋಗಿಸ್ಕೊಳ್ತಾ ಇರೋದ್ರಿಂದ ಇನ್ನೊಂದು ಮತ್ತೊಮ್ಮೆ ತೊಳ್ಕೊಂಡು ಸಣ್ಣ ಸಣ್ಣ ಪೀಸ್ ಮಾಡಿ ಕುಕ್ಕರ್ನಲ್ಲಿ ಹಾಕ್ಕೊಂಡು ಒಂದು 100 ml ನೀರು ಹಾಕಿ ಒಂದು ವಿಸಲ್ ಕೂಗಿಸ್ಕೋಬೇಕು. ಬೂತ್ ಕುಂಬಳಕಾಯಿ ಒಂದು ಬೂತ್ ಕುಂಬಳಕಾಯಿ ತಿಂದರೆ ವಾರವಿಡೀ ಅಡುಗೆ ಮಾಡ್ಬೋದು, ಅಷ್ಟೊಂದು ರೆಸಿಪಿಗಳಿದ್ದಾವೆ. ಬೂತ್ ಕುಂಬಳಕಾಯಿ ತಿರುಳಿಂದ ದೋಸೆ ಕೂಡ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ವಿಡಿಯೋ ಕ್ಲಿಪ್ಪಿಂಗ್ ಕೊನೆಯಲ್ಲಿ ಹಾಕ್ಕೊಳ್ತೀನಿ. ಒಂದು ವಿಸಲ್ ಕೂಗಿಸ್ಕೊಳ್ಳೋಣ. ಅಷ್ಟರಲ್ಲಿ ಕುಕ್ಕರ್ ಕೂಗಿ ಸ್ವಲ್ಪ ಆರಷ್ಟರಲ್ಲಿ ಚಟ್ನಿಗೆ ಯಾವ ರೀತಿ ಏನು ಮಸಾಲೆ ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 1 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆ ಎಷ್ಟು ಖಾರಕ್ಕೆ ಬೇಕಾಗುತ್ತೆ ಅಷ್ಟು ಹಸಿಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಸಣ್ಣ ಗಾತ್ರದಷ್ಟು ಹುಣಸೆಹಣ್ಣು. ನಾನಿಲ್ಲಿ ಒಂದು 3 ಜನಕ್ಕಾಗಷ್ಟು ಚಟ್ನಿನ ಮಾಡ್ತಾಯಿದ್ದೀನಿ. ಹಾಗಾಗಿ ನೋಡಿಕೊಂಡು ಪದಾರ್ಥಗಳನ್ನ ಹೆಚ್ಚಿಸ್ಕೊಳ್ಳಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೋಬೇಕು. ಉದ್ದಿನಬೇಳೆ ಸ್ವಲ್ಪ ಕೆಂಪಗಾಗಬೇಕು, ಹಾಗಾಗಿ ಎಲ್ಲ ಜೊತೆಯಲ್ಲೇ ಫ್ರೈ ಮಾಡ್ಕೊಳ್ಳಿ. ಸ್ಟವ್ನ ಆಫ್ ಮಾಡಿಕೊಂಡು ನಂತರ ನಾವು ಕೊನೆಯಲ್ಲಿ ಮೆಣಸು ಮತ್ತು ಮೆಂತ್ಯನ ಹಾಕ್ಕೊಳ್ಳೋಣ. ಮೆಣಸು ಒಂದು 7-8 ಕಾಳಷ್ಟು, ಮೆಂತ್ಯ ಒಂದು 10ರಿಂದ 12 ಕಾಳಷ್ಟು ಹಾಕ್ಕೊಂಡು ಅದನ್ನು ಕೂಡ ಬಿಸಿ ಇದೆಯಲ್ಲ ಎಣ್ಣೆ ಅಷ್ಟರಲ್ಲೇ ಬಿಸಿ ಆಗುತ್ತೆ ಇದು. ಇಷ್ಟನ್ನು ಫ್ರೈ ಮಾಡಿ ನಾವು ಚಟ್ನಿ ರುಬ್ಬೋದಕ್ಕೆ ಹಾಕೋಬೇಕು. ಇದು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಿ. ನಾನು ಈ ಚಟ್ನಿಗೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿನ ಬಳಸ್ಕೊಳ್ತಾ ಇದ್ದೀನಿ. ನಿಮ್ಮ ತೆಂಗಿನಕಾಯಿ ತುರಿ ಇಷ್ಟ ಇಲ್ಲ ಅಥವಾ ಬೇಡ ಅನ್ನೋದಾದರೆ ಹುರಿದಿರೋಂಥ ಕಡಲೆಕಾಯಿ ಬೀಜನೋ ಅಥವಾ ಪುಟಾಣಿನೋ ಹಾಕ್ಕೊಂಡು ಕೂಡ ನೀವು ಮಾಡ್ಕೊಳ್ಬಹುದು. ಅದು ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ. ಎಲ್ಲ ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಹುರಿದಿರೋಂಥ ಉದ್ದಿನಬೇಳೆ, ಮೆಣಸಿನ್ಕಾಯಿ ಎಲ್ಲನೂ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಒಣ ಮೆಣಸಿನ್ಕಾಯಿ ಕೂಡ ಇದೇ ರೀತಿ ಹುರ್ಕೊಂಡು ಕೂಡ ಉಪಯೋಗಿಸ್ಕೊಳ್ಬಹುದು, ನಿಮ್ಮ ಚಾಯ್ಸ್ ಅದು. ತೆಂಗಿನಕಾಯಿ ತುರಿ ನಿಮ್ಗೆ ಎಷ್ಟು ಜನಕ್ಕೆ ಮಾಡ್ತೀರಾ ಚಟ್ನಿ ನೋಡಿಕೊಂಡು ನೀವು ಚಟ್ನಿಯನ್ನು ಹೆಚ್ಚಿಸ್ಕೊಳ್ಳಿ. ನಾನು 2ರಿಂದ 3 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತುರಿನ ಬಳಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಹಸಿ ತೆಂಗಿನಕಾಯಿ ತುರಿ ಹಾಕೋದ್ರಿಂದ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆಯೇ ನಾವು ಬೇಯಿಸಿದ್ವಲ್ಲ ಕುಂಬಳಕಾಯಿ ಪೀಸು ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ. ನೀವು ಪಾತ್ರೆನಲ್ಲಿ ಕೂಡ ಬೇಯಿಸ್ಕೊಳ್ಬಹುದು. ಒಂದು ಕುಕ್ಕರ್ನಲ್ಲಿ ಒಂದು ವಿಸಲ್ ಕೂಗಿಸಿದ್ರೆ ಬೆಸ್ಟು ಅಂತ ನಾನು ಕುಕ್ಕರ್ನಲ್ಲಿ ಕೂಗಿಸ್ಕೊಂಡಿದ್ದೀನಿ. ನಾವೆಲ್ಲ ಬೆಳಗ್ಗೆ 6:30ಗೆ ಟಿಫನ್ ರೆಡಿ ಮಾಡೋದ್ರಿಂದ ಅಷ್ಟು ಅರ್ಲಿ ಮಾರ್ನಿಂಗ್ ಆಗಬೇಕು ಅಂದರೆ ನಮಗೆ ಸ್ವಲ್ಪ ಕುಕ್ಕರ್ ಅವಶ್ಯಕತೆ ಜಾಸ್ತಿನೇ ಇರುತ್ತೆ. ಬೆಂದಿರೋಂಥ ಬೂತ್ ಕುಂಬಳಕಾಯಿ ಸಿಪ್ಪೆಗಳು ಬೇಯಿಸಿರೋಂಥ ನೀರನ್ನೇ ಹಾಕ್ಕೊಂಡು ನಾವು ರುಬ್ಕೊಳ್ಬಹುದು. ರುಬ್ಬಿದ ನಂತರ ಕೊನೆಯಲ್ಲಿ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದೇ ಒಂದು ರೌಂಡು ಆನ್ ಆ್ಯಂಡ್ ಆಫ್ ಮಾಡಿದ್ರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಫ್ಲೇವರ್ ಸೊಪ್ಪನ್ನು ಕೂಡ. ಕೊನೆಯಲ್ಲಿ ನಾನು ಸೊಪ್ಪು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ನಿಮಗೆ ಗಟ್ಟಿ ಬೇಕಾ ಅಥವಾ ತೆಳುವಾಗಿ ನೀರು ಚಟ್ನಿ ಬೇಕಾ ಆದರೂ ಮಾಡ್ಕೊಳ್ಳಿ ನೀವು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ನಿಮಗೂ ಬೂತ್ ಕುಂಬಳಕಾಯಿ ಸಿಪ್ಪೆ ಅಂತ ಹೇಳ್ದೆ ಹೋದರೆ ನಿಜವಾಗ್ಲೂ ಯಾರಿಗೂ ಗೊತ್ತಾಗಲ್ಲ, ಅಷ್ಟೊಂದು ಚೆನ್ನಾಗಿರುತ್ತೆ.
ಬೂತ್ ಕುಂಬಳಕಾಯಿ ಎಲ್ಲ ಪ್ರತಿಯೊಂದು ಪದಾರ್ಥಗಳು ಆರೋಗ್ಯಕ್ಕೆ ಒಳ್ಳೆಯದಾಗಿರೋದ್ರಿಂದ ಈ ರೀತಿ ಮನೆಯಲ್ಲಿ ಯಾವಾಗ ನಿಮ್ಗೆ ರಜಾ ಇತ್ತು ಅಂದಾಗ ಸಂಡೇ ಸ್ಪೆಷಲಾಗಿ ಕೂಡ ಮಾಡ್ಕೊಳ್ಬಹುದು. ಒಂದು ಸ್ವಲ್ಪ ಎಣ್ಣೆಯಲ್ಲಿ ಹಿಂಗು ಮತ್ತು ಸಾಸಿವೆ, ಕರಿಬೇವಿನ ಸೊಪ್ಪನ್ನ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ. ಚಟ್ನಿ ಅಂತೂ ಸಖತ್ತಾಗಿರುತ್ತೆ. ನೀವು ಎಣ್ಣೆ ಬಳಸುವಾಗಲೂ ಅಷ್ಟೇ ಒಗ್ಗರಣೆಗೆ ಆದಷ್ಟು ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಕೊಳ್ಳಿ, ಸಖತ್ತಾಗಿರುತ್ತೆ ಕೊಬ್ಬರಿ ಎಣ್ಣೆ ಟೇಸ್ಟ್ ಅಂತೂ. ಇದು ಬೂತ್ ಕುಂಬಳಕಾಯಿ ತಿರುಳಿನ ದೋಸೆ ಮಾಡಿರೋದು, ಹುಳಿ ಬರ್ಸಿ ಮಾಡಿರೋಂಥ ದೋಸೆ ಇದು. ಇನ್ಸ್ಟೆಂಟಾಗಿ ಕೂಡ ಮಾಡ್ಕೊಳ್ಬಹುದು, ದಿಢೀರಂತ ಕೂಡ ಮಾಡಬಹುದು, ಕ್ರಿಸ್ಪಿಯಾಗೂ ಮಾಡ್ಬೋದು, ಇದನ್ನು ಸಾಫ್ಟಾಗೂ ಮಾಡಬಹುದು. ನಿಮ್ಮ ರುಚಿಗೆ ತಕ್ಕಂತೆ ನೀವು ಪ್ರತಿಯೊಂದು ಪದಾರ್ಥಗಳನ್ನು ನಿಮ್ಮ ರುಚಿಗೆ ಅನುಗುಣವಾಗಿ ವಿಧ ವಿಧ ರೀತಿಯಲ್ಲಿ ಮಾಡ್ಕೊಳ್ಬಹುದು. ಇದನ್ನು ಎರಡು ಕೈಡನ್ನು ಬೇಯಿಸ್ಬೋದು ಅಥವಾ ತೆಳುವಾಗಿ ಹಾಕಿರೋದ್ರಿಂದ ಒಂದೇ ಸೈಡು ಕೂಡ ತುಪ್ಪ ಹಾಕಿ ಫ್ರೈ ಮಾಡಿ ಬೇಯಿಸ್ಕೊಳ್ಬೋದು. ಯಾವ ರೀತಿನಾದರೂ ಮಾಡಿ ಹೊಟ್ಟೆಗಂತೂ ಇದನ್ನು ತಿಂದರೆ ತುಂಬಾ ಒಳ್ಳೆಯದು. ಆದಷ್ಟು ಬಾಳೆಕಾಯಿ ದಿಂಡನ್ನು ಮತ್ತು ಬೂತ್ ಕುಂಬಳಕಾಯಿನ ಈ ರೀತಿ ನಾನಾ ವಿಧದಲ್ಲಿ ಬಳಸ್ಕೊಂಡು ನೀವು ಹೊಸ ಹೊಸ ರೆಸಿಪಿಗಳನ್ನ ಮಾಡ್ಬೋದು. ರುಚಿಯಾಗೂ ಇರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ಬ್ಯುಸಿ ಶೆಡ್ಯೂಲ್ನಲ್ಲಿ ನಾವು ಈ ರೀತಿ ಸ್ವಲ್ಪ ಆರೋಗ್ಯದ ಕಡೆ ಗಮನ ಕೊಟ್ಟರೆ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರೆ ಎಷ್ಟು ಸಿಂಪಲಾಗಿ ಮಾಡಬಹುದು ಅಂತ. ನೀವು ಖಂಡಿತವಾಗ್ಲೂ ಒಂದು ಸಲ ಬೂತ್ ಕುಂಬಳಕಾಯಿ ತಂದಾಗ ಸಿಪ್ಪೆನ ಮರಿದಂಗೆ ಈ ರೀತಿ ಚಟ್ನಿ ಮಾಡಿ ನೋಡಿ, ರುಚಿ ನೋಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಎಲ್ಲರೂ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನೀವೇ ನನ್ನ ಚಾನಲ್ಗೆ ಹೊಸಬರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Okay, bye, thank you.